ರಾಜ್ಯದಲ್ಲಿ ಆಗ್ತಾ ಇರುವಂತ ಸಿಎಂ ಕುರ್ಚಿ ಫೈಟ್ ಇದೆಯಲ್ಲ, ಇದು ನಿಜವಾಗಿ ಅಗ್ನಿ ಪರೀಕ್ಷೆ ಯಾರಿಗೆ? ನಿಜವಾದ ಅಗ್ನಿ ಪರೀಕ್ಷೆ siddaramaiahನವ್ರಿಗೂ ಅಲ್ಲ, d k shivakumarಗೂ ಅಲ್ಲ, ಮತ್ಯಾರಿಗಿದು? mallikarjun kharge ಅವರಿಗೆ ಅಗ್ನಿ ಪರೀಕ್ಷೆನಾ? ಖಂಡಿತ ಅಲ್ಲ. ಇಲ್ಲಿ ನಿಜವಾದ ಅಗ್ನಿ ಪರೀಕ್ಷೆಯನ್ನ ಎದುರಿಸ್ತಾ ಇರೋದು ಮತ್ತೊಬ್ಬ ವ್ಯಕ್ತಿ. ಪಾಪ ಅವರಿಗಂತೂ ಇಡೀ ಅವರ ರಾಜಕೀಯ ಜೀವನನೇ ಅಗ್ನಿ ಪರೀಕ್ಷೆ. ಅವ್ರು ಯಾರು ಅನ್ಕೊಂಡ್ರ? ರಾಹುಲ್ ಗಾಂಧಿ. ರಾಹುಲ್ ಗಾಂಧಿಗೆ ಯಾಕೆ ಅಗ್ನಿ ಪರೀಕ್ಷೆ ಅಂದ್ರೆ, ಇಲ್ಲಿ siddaramaiahನವರು, d k shivakumar ಅವರು ತಮ್ಮ ತಮ್ಮ ಪಟ್ಟನ್ನ ಸಡಿಲಿಸ್ತಾ ಇಲ್ಲ. ಈಗ ರಾಹುಲ್ ಗಾಂಧಿ ಅವರು ರಂಗಪ್ರವೇಶ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ರಂಗಪ್ರವೇಶ ಮಾಡಿದಾಗ ಅವರ ಮಾತನ್ನ ಯಾರು ಕೇಳ್ತಾರೆ? ಅವರ ಮಾತನ್ನ siddaramaiahನವರು ಕೇಳ್ತಾರಾ, d k shivakumar ಕೇಳ್ತಾರಾ? ಕನಿಷ್ಠ ಯಾರಾದರೂ ಒಬ್ಬರ ಹತ್ರ ತಮ್ಮ ಮಾತನ್ನ ಕೇಳಿಸೋದಕ್ಕೆ ರಾಹುಲ್ ಗಾಂಧಿ ಅವರಿಗೆ ಆಗುತ್ತಾ? ಹಾಗಾಗಿ ಅಸಲಿ ಅಗ್ನಿ ಪರೀಕ್ಷೆ ರಾಹುಲ್ ಗಾಂಧಿ ಅವ್ರಿಗಿದೆ. ಹಾಗಾದ್ರೆ ಏನೇನೆಲ್ಲ ಪಿಕ್ಚರ್ಗಳು ಹೊರಗಡೆ ಬರುತ್ತೆ, ರಾಹುಲ್ ಗಾಂಧಿ ಮಾತನ್ನ ಕೇಳೋ ಸಾಧ್ಯತೆಗಳಿದೆಯಾ ಇಲ್ವಾ, ಇದನ್ನ ನೋಡೋಣ ಬನ್ನಿ. ರಾಹುಲ್ ಗಾಂಧಿಗೆ ಈಗ ಹಿಂದೆ ಇದ್ದ ಶಕ್ತಿ ಇಲ್ಲ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನು ತೊಂಬತ್ತೊಂಬತ್ತು ಸ್ಥಾನಗಳು ಬಂದಾಗ ಬಂತಲ್ಲ, ಆ ಶಕ್ತಿ ರಾಹುಲ್ ಗಾಂಧಿ ಅವ್ರಿಗೆ ಈಗ ಇಲ್ಲ. ರಾಹುಲ್ ಗಾಂಧಿ ಸೋಲಿನ ಮೇಲೆ ಸೋಲನ್ನ ಕಾಣ್ತಾ ಇದ್ದಾರೆ. bjp ಆ ರೀತಿ ಬಡ್ದು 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 ಅವ್ರನ್ನ ಮೂಲೆಗೆ ಕಳಿಸ್ಬಿಟ್ಟಿದೆ. ಈಗ ಕಾಂಗ್ರೆಸ್ನ ಮಿತ್ರ ಪಕ್ಷಗಳೇನಿದೆ ಇಂಡಿಯಾ ಅಲಯನ್ಸಲ್ಲಿ, T M C, D M K, S P, R J D ಇವುಗಳೇ ಕಾಂಗ್ರೆಸ್ನ ಮಾತನ್ನ ಕೇಳ್ತಾ ಇಲ್ಲ. ಕಾಂಗ್ರೆಸ್ಸನ್ನ ಬದಿಗೆ ಸರಿಸಿ ನಮಗೆ ನಾಯಕತ್ವ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಮೊನ್ನೆ ಮೊನ್ನೆ ಆರ್ ಜೆ ಡಿ ಜೊತೆ ಏನು ಮೈತ್ರಿ ಮಾಡಿಕೊಂಡು ನನಗಿಷ್ಟೇ ಸೀಟ್ ಬೇಕು ಅಂತ ಪಟ್ಟು ಹಿಡಿದ ಕಾಂಗ್ರೆಸ್ಸು ಐದಾರು ಸ್ಥಾನ ಗೆಲ್ಲೋದಕ್ಕೆ ಎಷ್ಟು ಪರದಾಡ್ತು ಅನ್ನೋದು ಗೊತ್ತು. ಒಂದು ರಾಷ್ಟ್ರೀಯ ಪಕ್ಷ, ಅತ್ಯಂತ ಹಿರಿಯ ಪಕ್ಷ ಕಾಂಗ್ರೆಸ್ಸು ನಲವತ್ತು ನಲವತ್ತು ಸ್ಥಾನಗಳಿಗಿಂತ ಹೆಚ್ಚು ಸ್ಪರ್ಧೆ ಮಾಡಿ ಐದಾರು ಸ್ಥಾನಗಳಿಗೆ ಪರದಾಡಿದ್ದು ಅಂತ ಹೇಳಿದ್ರೆ ಅದರ ಸ್ಟ್ರೈಕ್ ರೇಟ್ ಎಷ್ಟಿದೆ? ಯಾವ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಭವಿಷ್ಯ ಕಾಣ್ತಾ ಇದೆ? ಯಾವ ರಾಜ್ಯದಲ್ಲೂ ಕಾಂಗ್ರೆಸ್ಗೆ ಭವಿಷ್ಯನೇ ಕಾಣಿಸ್ತಾ ಇಲ್ಲ. ತೆಲಂಗಾಣ ಇರುವ ರಾಜ್ಯಗಳಲ್ಲಿ ಹೈರಾಣಾಗಿದೆ ತೆಲಂಗಾಣ. ತೆಲಂಗಾಣದಲ್ಲಿ ಕೊಟ್ಟಿರುವ ಗ್ಯಾರಂಟಿಗಳನ್ನು ಪೂರೈಸೋದಕ್ಕೆ ಕಷ್ಟ ಆಗ್ತಾ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ಇನ್ನೊಂದು ಗ್ಯಾರಂಟಿಯನ್ನು ಪೂರೈಸಿದ್ದಾರೆ ರೇವಂತ್ ರೆಡ್ಡಿ, ತೆಲಂಗಾಣ ಮುಖ್ಯಮಂತ್ರಿ. ಹಲವು ಬಾರಿ ಅವರು ಅದನ್ನು ಹೇಳಿನೂ ಇದ್ದಾರೆ, ತೆಲಂಗಾಣದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಎಷ್ಟು ಅಂದ್ರೆ ಆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಿಕ್ಕೆ ಎಷ್ಟು ಪರದಾಟ ಮಾಡ್ತಾ ಇದೆ ಅಂತ. ಗ್ಯಾರಂಟಿಗಳಿಂದಾಗಿ ನಮ್ಮ ಬೊಕ್ಕಸ ಬರಿದಾಗಿದೆ, ಈ ಗ್ಯಾರಂಟಿಗಳಿಂದ ನಮಗೆ ದೊಡ್ಡ ಸಮಸ್ಯೆ ಆಗಿದೆ ಅನ್ನೋದನ್ನ ಬಹಳ ಬಾರಿ ವೇದಿಕೆಗಳಲ್ಲಿ, ದೊಡ್ಡ ದೊಡ್ಡ ವೇದಿಕೆಯಲ್ಲಿ ಹಂಚ್ಕೊಂಡಿದ್ದಾರೆ ರೇವಂತ್ ರೆಡ್ಡಿ. siddaramaiahನವರು, d k shivakumar ಬಾಯ್ಬಿಟ್ಟು ಹೇಳಿಲ್ಲ, ಆದರೆ ಅದು ರಾಜ್ಯದಲ್ಲಿ ಕಾಣಿಸ್ತಾ ಇದೆ. ಆದರೆ ಇದೆಲ್ಲ ಒಂದು ಕಡೆ ಇರಲಿ, ಈ ಗ್ಯಾರಂಟಿಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದಂಥ ರಾಜ್ಯಗಳಲ್ಲಿ ಕಾಂಗ್ರೆಸ್ ಎಷ್ಟು ಪ್ರಬಲವಾಗಿದೆ ಅಂತ ಹೇಳಿದರೆ, ಈ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ರಾಜ್ಯದಲ್ಲೇನೆ ಹೈಕಮಾಂಡ್ ಮಾತನ್ನ ಕೇಳೋದಿಲ್ಲ. ಯಾಕಂದ್ರೆ ಹೈಕಮಾಂಡ್ ವೀಕ್ ಆಗಿದೆ. ರಾಹುಲ್ ಗಾಂಧಿ ಅವರಿಗೆ ಯಾರನ್ನೂ ಮಾತಾಡಿ ಸುಮ್ಮನಿರಿಸುವಂಥ ಸಾಮರ್ಥ್ಯ ಇಲ್ಲದಾಗಿದೆ. ಈಗ ರಾಹುಲ್ ಗಾಂಧಿಗಿರುವಂಥ ಅಗ್ನಿ ಪರೀಕ್ಷೆ ಅಂದ್ರೆ siddaramaiahನವರನ್ನ ಇಲ್ಲ d k shivakumarನ, ಇಬ್ಬರಲ್ಲಿ ಒಬ್ಬರನ್ನ ನನ್ನ ಮಾತನ್ನು ಕೇಳ್ಕೊಂಡು ಸುಮ್ಮನೆ ಇರಿ, ನಾನು ಪಕ್ಷದ ಹೈಕಮಾಂಡು, ನಾನು ಗಾಂಧಿ ಕುಟುಂಬಕ್ಕೆ ನೀವು ನಿಯತ್ತಾಗಿರಬೇಕು ಅಂತ ಹೇಳಿದರೆ, ಮುಂದಿನ ದಿನಗಳಲ್ಲಿ ನಿಮಗೆ ಭವಿಷ್ಯ ಬೇಕು ಅಂತ ಹೇಳಿದರೆ ನನ್ನ ಮಾತನ್ನು ನೀವು ಕೇಳ್ಕೊಂಡಿರಬೇಕು ಅಂತ ರಾಹುಲ್ ಗಾಂಧಿ siddaramaiahನವ್ರಿಗೆ ಇಲ್ಲ d k shivakumar ಅವ್ರಿಗೆ ಒಪ್ಪಿಸ್ತಾರ? siddaramaiahನವರಂತೂ ಬಿಲ್ಕುಲ್ ರಾಹುಲ್ ಗಾಂಧಿ ಅವರ ಮಾತನ್ನ ಕೇಳೋ ಸಾಧ್ಯತೆ ಇಲ್ಲ. ಅವ್ರು ಯಾರ ಮಾತನ್ನೂ ಕೇಳೋ ವ್ಯಕ್ತಿ ಅಲ್ಲ. ನಾವು ಅವ್ರನ್ನ ರಾಜಕೀಯವಾಗಿ ಗಮನಿಸಿದ್ರೆ siddaramaiahನವರು ಯಾರ ಮಾತನ್ನೂ ಕೇಳಲ್ಲ. ಹೀಗಿರುವ siddaramaiahನವ್ರನ್ನಂತೂ ಒಪ್ಸೋದಿಕ್ಕೆ ಸಾಧ್ಯ ಇಲ್ಲ. ಇನ್ನು ಈಗ ರೆಬೆಲ್ ಆಗಿರೋದು ಯಾರು? d k shivakumar. ಸುಮ್ಮನಿರೋ siddaramaiahನವ್ರನ್ನೇ ಒಪ್ಸೋದಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಇನ್ನು ರೆಬೆಲ್ ಆಗಿರೋ d k shivakumar ಅವ್ರನ್ನ ಒಪ್ಸೋದು ಕಷ್ಟ ಇದೆ ಅಲ್ವಾ? ಹೌದು, ರಾಹುಲ್ ಗಾಂಧಿ ಅವರ ಏನಾದರೂ ಒಪ್ಸೋದಿಕ್ಕೆ ಸಾಧ್ಯ ಇದ್ರೆ d k shivakumar ಅವ್ರನ್ನ. ಆದರೆ ಇಲ್ಲಿವರೆಗೂ ಅಧಿಕಾರ ಸಿಗದೆ ಹಸಿದ ಹುಲಿ ರೀತಿ ಆಗಿರೋದೇ d k shivakumar. ಅಂದರೆ ಅದೇನೋ ಹೇಳ್ತಾರಲ್ಲ ಹಾಗೆ, ಗಾಯಗೊಂಡಿರುವ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ ಅಂತ ಕೆ ಜಿ ಎಫ್ ಡೈಲಾಗ್ ಇದೆಯಲ್ಲ, ಹಾಗೆ ಹಸಿದಿರುವಂತಹ ಏನೋ ಸಿಂಹ d k shivakumar. ಈಗ ಈಗ ಅವರನ್ನ ಅವರ ಗರ್ಜನೆಯನ್ನ ತಡೆಯೋದಕ್ಕಾಗತ್ತಾ? ಯಾಕಂದ್ರೆ ಅವ್ರು ಹೇಳ್ತಾರೆ, ನಾನು ಎರಡೂವರೆ ವರ್ಷ ನೀವು ಕೊಟ್ಟ ಮಾತಿನಂತೆ ನಾವು siddaramaiahನವ್ರಿಗೆ ಸಂಪೂರ್ಣ ಬೆಂಬಲ ಕೊಟ್ಕೊಂಡು ನಾನು ಇದ್ದೀನಿ, ಈಗ ನನಗೆ ಕೊಡ್ಬೇಕಲ್ವಾ? ಹಸ್ದಿರೋದು ನಾನು, ಎರಡೂವರೆ ವರ್ಷ ಹೊಟ್ಟೆ ತುಂಬ ಊಟ ಮಾಡಿರೋದು ಅವರು, ನನಗೀಗ ಕೊಡಿ, ನೀವು ಈಗಲೂ ನನ್ನನ್ನು ಸಮರ್ಥನೆ, ನನ್ನನ್ನು ಸಮಾಧಾನ ಪಡಿಸಿ ನಾನು ಸುಮ್ಮನಿರಬೇಕು ಅಂತ ಹೊರಟ್ರೆ ಸರಿಯಾಗೋದಿಲ್ಲ ಅಂತ ಇವರು ರೆಬೆಲ್ ಆಗ್ತಾರೆ. ಹಾಗಾಗಿ ಈಗ ರಾಹುಲ್ ಗಾಂಧಿ ನಿಜವಾಗ್ಲೂ ಕಾಂಗ್ರೆಸ್ನ ಒಂಥರ ನಂಬರ್ ಒನ್ ಲೀಡರ್ ಅಂತ ಅನ್ಸ್ಕೊಂಡ್ರೆ ಅವರದನ್ನು ಪ್ರೂವ್ ಮಾಡಬೇಕಾಗಿದೆ. ಇದು mallikarjun kharge ಅವರಂತೂ ಕೈ ಬಿಟ್ಟಿದ್ದಾಗಿದೆ. ನನ್ನ ಕೈಲೇನೂ ಇಲ್ಲ, ನಾನು ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಅವ್ರ ಜೊತೆ ಮಾತಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ, ಹೈಕಮಾಂಡ್ ಜೊತೆ ಚರ್ಚೆ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಮುಂದಿನ ಸವಾಲು ಅಗ್ನಿ ಪರೀಕ್ಷೆ, siddaramaiahನವ್ರನ್ನ ಒಪ್ಸೋದು ಇಲ್ಲ d k shivakumar ಅವ್ರನ್ನ ಒಪ್ಸೋದು ರಾಹುಲ್ ಗಾಂಧಿ ಅವ್ರಿಗೆ. ರಾಹುಲ್ ಗಾಂಧಿ ಇವರಿಬ್ಬರಿಗೆ ಬುದ್ಧಿ ಹೇಳುವಷ್ಟು ಹಿರಿಯರು ಅಲ್ಲ, ಅನುಭವದಲ್ಲಿ ಕೂಡ ಇವರಷ್ಟು ರಾಜಕೀಯ ಅನುಭವನೂ ಇಲ್ಲ. ಆದರೆ ಆ ಸ್ಥಾನದಲ್ಲಿ ಕೂತ್ಕೊಂಡು ತಾನು ರಾಜಕೀಯ ಅನುಭವ ಇಲ್ದಿದ್ರು ಪ್ರೂವ್ ಮಾಡಿದಾರಾ ಅಂತಂದರೆ ಪ್ರೂವ್ ಮಾಡಿರೋದು ಇಲ್ಲ. ತೊಂಬತ್ತಕ್ಕಿಂತ ಹೆಚ್ಚು ಸೋಲುಗಳು ಅಂತ ದಾಖಲೆಗಳೇ ಹೇಳ್ತವೆ. ಆದರೆ ರಾಜಕೀಯ ಜೀವನದಲ್ಲಿ ನಿಂತಲ್ಲಿ ಗೆಲ್ತಾ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ನ ಅಧಿಕಾರಕ್ಕೆ ಈಗ ಸಂಪೂರ್ಣ ಬಹುಮತದಲ್ಲಿ ತಂದಿರುವಂಥ ಇವರಿಬ್ರು ನಾವು ರಾಹುಲ್ ಗಾಂಧಿ ಮಾತನ್ನು ಯಾಕೆ ಕೇಳಬೇಕು ಅಂತ ಮನಸ್ಸು ಮಾಡಿದರೆ ಪಾಪ ರಾಹುಲ್ ಗಾಂಧಿ ಪಾಡು ದೇವರಿಗೆ ಪ್ರೀತಿ.